ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಎಂತಹ ಸ್ಥಳಗಳಲ್ಲಿ ಮನೆಯನ್ನು ಕಟ್ಟಬಾರ್ದು ಅಂತಕ್ಕನ್ನೋದು ಅಂಥದ್ರದ್ದು ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇವೆ. ಮೊದಲನೇದಾಗಿ, ನಾವು ಮನೆಯನ್ನು ಕಟ್ಟಬೇಕಾದ್ರೆ ಅರ್ಧ ಚಂದ್ರಾಕೃತಿಯಲ್ಲಿ ಮನೆ ಕಟ್ತಕ್ಕಂಥದ್ದು ಉತ್ತಮ ಅಲ್ಲ. ಮತ್ತು ಪೂರ್ಣ ಚಂದ್ರಾಕೃತಿಯಾಗಿಯೂ ಸಹ ಮನೆ ಕಟ್ಟೋದು ಅಷ್ಟೊಂದು ಶ್ರೇಯಸ್ಕರ ಅಲ್ಲ. ನಿವೇಶನದ ಅಂದರೆ ನೀವೇನು ಮನೆಯನ್ನು ಕಟ್ಟಬೇಕು ಅಂತಿರ್ತೀರೋ ಅದು ವಿಶೇಷವಾಗಿ ತ್ರಿಕೋನಾಕಾರವಾಗಿ ಇದ್ದರೂ ಸಹ ಆ ಮನೆಯಿಂದ ಉತ್ತಮ ಫಲಾಫಲಗಳನ್ನು ಅಪೇಕ್ಷೆ ಮಾಡೋಕ್ಕೆ ಆಗಲ್ಲ. ಹಾಗೆ ಐದು ಕೋಣಾಕಾರವಾಗಿರಲಿ ಅಥವಾ ಏಳು ಕೋಣೆಗಳನ್ನು, ಅಂದರೆ ಕೋನ ಅಂದರೆ ಮೂಲೆ ಮೂಲೆಗಳನ್ನು ಹೊಂದಿದ್ರೂ ಸಹ ಆ ಥರದ ಮನೆಗಳು ಉತ್ತಮ ಅಲ್ಲ ಅಂತಕ್ಕಂಥದ್ರ ಬಗ್ಗೆ ತಿಳಿಸಿರ್ತಾರೆ. ಇನ್ನು ಆರು ಕೋನಾಕಾರವಾಗಿದ್ದರೂ ಸಹ ಶುಭಪ್ರದವಲ್ಲ. ಅಂದರೆ ಒಟ್ಟಿನಲ್ಲಿ ಯಾವುದೇ ಮನೆ ಆಗಿರಲಿ ಮೂಲೆ ಮೂಲೆಯ ಕೋನಗಳನ್ನು ಹೊಂದಿರಬಾರದು. ಇನ್ನು ತ್ರಿಶೂಲಾಕಾರವಾಗಿಯೂ ಸಹ ಮನೆ ಕಟ್ಟೋದು ಶ್ರೇಯಸ್ಕರ ಅಲ್ಲ ಅಂತೇಳಿ ತಿಳಿಸಿದ್ದಾರೆ. ಆನೆಯ ಬೆನ್ನಿನಾಕಾರ ಆಗಿರ್ಬೋದು ಅಥವಾ ಆಮೆಯ ಬೆನ್ನಿನಾಕಾರದ ರೀತಿಯಲ್ಲೂ ಸಹ ಮನೆ ಕಟ್ಟೋದು ಅಷ್ಟೊಂದು ಶ್ರೇಯಸ್ಸು ಅಲ್ಲ ಅಂತಕ್ಕಂಥದ್ದಾಗಿ ತಿಳಿಸಿದ್ದಾರೆ. ಇನ್ನು ಹಸುವಿನ ಮುಖ, ಗೋಮುಖ ಅಂತ ಹೇಳಿ ಕರೀತಾರೆ. ಈ ಗೋಮುಖದ ಆಕೃತಿಯ ಪ್ರಕಾರವೂ ಸಹ ಮನೆ ಕಟ್ಟೋದು ಶ್ರೇಯಸ್ಕರ ಅಲ್ಲ ಅಂತೇಳಿ ಗ್ರಂಥಗಳಲ್ಲಿ ತಿಳಿಸಿದ್ದಾರೆ. ಇನ್ನು ಬಾವಿ ಥರ ಸುತ್ತಲೂ ಎತ್ತರ ಮಾಡಿಕೊಂಡು ಡೌನಲ್ಲಿ ಮನೆ ಕಟ್ಟೋದನ್ನು ಉತ್ತಮ ಅಲ್ಲ ಅಂತಕ್ಕಂಥ ಮಾಹಿತಿಗಳನ್ನು ತಿಳಿಸಿದ್ದಾರೆ. ಇನ್ನು ನಾವು ಈ ಕಾಂಪೋಸ್ ದಿಕ್ಸೂಚಿಯನ್ನು ಇಟ್ಕೊಂಡಾಗ ಸರಿಯಾದ ದಿಕ್ಕುಗಳನ್ನು ಅದು ತೋರಿಸ್ತಲೇ ಇದ್ದಂಥ ಒಂದು ಸ್ಥಳದಲ್ಲೂ ಸಹ ಮನೆ ಕಟ್ಟೋದು ಶ್ರೇಯಸ್ಕರ ಅಲ್ಲ ಅಂತೇಳಿ ತಿಳಿಸಿದ್ದಾರೆ. ಇನ್ನು ಆ ಮನೆ ಕಟ್ಟತಕ್ಕಂಥ ಸ್ಥಳದಲ್ಲಿ ಬೂದಿ ಅಂದರೆ ಭಸ್ಮ, ಕಟ್ಟಿಗೆಯ ಭಸ್ಮ, ಮೂಳೆ ಚೂರುಗಳು ಸಿಗ್ತಕ್ಕಂಥದ್ದು, ಮತ್ತು ಅಶುಭವಾದಂಥ ವಾಸನೆಗಳು ಬರ್ತಕ್ಕಂತಹ ಸ್ಥಳಗಳು ಸಹ ಉತ್ತಮ ಅಲ್ಲ ಅಂತೇಳಿ ತಿಳಿಸಿದ್ದಾರೆ. ಇನ್ನು ಭತ್ತದ ಒಟ್ಟು ಸಿಕ್ಕಿರ್ಬೋದು, ಅಥವಾ ಆ ಮಣ್ಣು ಒಂಥರ ಕೈಯಲ್ಲಿ ಇಟ್ಕೊಂಡ್ರೆ ಜಳ್ಳು ಜಳ್ಳಾಗಿದ್ದರೆ, ಅಂದರೆ ಬೂದಿ ಥರ ಬರ್ತಾಯಿದ್ರೂ ಸಹ ಆ ಸ್ಥಳ ಉತ್ತಮ ಅಲ್ಲ ಅಂತೇಳಿ ತಿಳ್ಕೊಬೇಕಾಗ್ತದೆ. ಮತ್ತು ಕೂದಲುಗಳು ಸಿಗ್ತಕ್ಕಂಥದ್ದು, ಎಲುಬು, ಮೂಳೆ ಇತ್ಯಾದಿಗಳು ಸಿಗ್ತಕ್ಕಂಥದ್ದು, ಅಥವಾ ಯಾವುದಾದ್ರೂ ಡೆಡ್ ಬಾಡಿ, ಸ್ಮಶಾನ ಅಂತಲೂ ಹೇಳ್ತೇವೆ, ಇಂತಹ ಸ್ಥಳಗಳು ನಾವು ಮನೆ ಕಟ್ಟೋದಕ್ಕೆ ಉತ್ತಮವಾಗಿ ಇರೋದಿಲ್ಲ. ಇನ್ನು ಹುತ್ತ ಬೆಳೆದಿರೋ ಸ್ಥಳದಲ್ಲೂ ಸಹ ಹುತ್ತವನ್ನು ಕೆಡವಿ ಮನೆ ಕಟ್ಟಬಾರ್ದು ಅಂತೇಳಿ ಗ್ರಂಥಗಳಲ್ಲಿ ಉಲ್ಲೇಖ ಇರ್ತದೆ. ಹಾಗೆ ಇತ್ಯಾದಿ ಗೆದ್ದಲು ಕಟ್ಟಿರ್ತಕ್ಕಂಥದ್ದು, ಬಿಲ ಇರ್ತಕ್ಕಂಥದ್ದು, ಇಂಥ ಸ್ಥಳಗಳು, ದುರ್ವಾಸನೆಯಿಂದ ಕೂಡಿರ್ತಕ್ಕಂಥ ಸ್ಥಳಗಳು, ಬರಡು ಭೂಮಿಯಂತೆ ಆಗಿರ್ತಕ್ಕಂಥ ಸ್ಥಳಗಳು, ಇವೆಲ್ಲ ಮನೆ ಕಟ್ಟೋದಕ್ಕೆ ಉತ್ತಮ ಅಲ್ಲ. ನೀವು ಆ ಮನೆ ಕಟ್ತಕ್ಕಂಥ ಒಂದು ಸ್ಥಳದಲ್ಲಿ ನಿಂತಾಗ ನಿಮ್ಮ ಮನಸ್ಸಿಗೆ ಸಂತೋಷಕರವಾದಂಥ ವಾತಾವರಣ ಕಂಡು ಬಂದಾಗ ಮಾತ್ರ ಆ ಸ್ಥಳ ಉತ್ತಮ ಅಂತೇಳಿ ತಿಳಿಬೇಕಾಗುತ್ತೆ. ವಿಶೇಷವಾಗಿ ವೀಕ್ಷಕರೇ, ಕೆಲವೊಂದು ಸ್ಥಳಗಳು ಮನೆ ಕಟ್ತಕ್ಕಂಥವ್ರಿಗೆ ಗೊತ್ತಾಗದೇ ಇದ್ದಂಥ ಒಂದು ಸಮಯದಲ್ಲಿ ಸರಿಯಾಗಿ ವಿಚಾರ ತಿಳ್ಕೊಂಡಿರ್ತಕ್ಕಂಥ ವಾಸ್ತು ತಜ್ಞರು ಅಥವಾ ಜ್ಯೋತಿಷ್ಯರನ್ನು ಕನ್ಸಲ್ಟ್ ಮಾಡಿ ನೀವೇನು ಬಿಲ್ಡಿಂಗ್ ಕಟ್ಟಬೇಕು ಅಂತ ಇರ್ತೀರಿ ಅಥವಾ ಮನೆ ಕಟ್ಟಬೇಕು ಅಂತ ಇರ್ತೀರಿ ಅಥವಾ ಕಾಂಪ್ಲೆಕ್ಸ್ ಕಟ್ಟಬೇಕು ಅಂತ ಇರ್ತೀರೋ ಆ ಸ್ಥಳವನ್ನು ಒಮ್ಮೆ ಅವರ ಪರಿಶೀಲನೆಗೆ ಒಳಪಡಿಸಿ, ಅಂದರೆ ಅವರು ಆ ಸ್ಥಳಕ್ಕೆ ಬಂದು ನೋಡಿ ಈ ಸ್ಥಳದಲ್ಲಿ ಮನೆ ಕಟ್ಕೊಂಬೋದ್ರಿಂದ ಒಳ್ಳೆಯದಾಗುತ್ತೆ ಅಂತೇಳಿ ಭರವಸೆ ಕೊಟ್ಟ ಮೇಲೆ ನೀವು ಆ ಮನೆಯ ಪ್ರೋಸೆಸಿಂಗ್ ಕಾರ್ಯವನ್ನು ಮುಂದುವರಿಸಬೇಕು. ಇನ್ನು ಕೆಲವೊಂದು ಸಂದರ್ಭಗಳಲ್ಲಿ ನೀವೊಂದು ಯಾವುದೋ ಸ್ಥಳ ತೆಗೆದುಕೊಂಡಿರ್ತೀರಿ, ಆ ಸ್ಥಳದಲ್ಲಿ ಮನೆ ಕಟ್ಟಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯಕ್ಕೆ ಬಂದಾಗ ಉತ್ತಮವಾದಂಥ ಜ್ಯೋತಿಷ್ಯರಲ್ಲಿ ಹೋಗಿ ರಾಶಿ ಪ್ರಶ್ನೆಯನ್ನು ಸಹ ಕೇಳ್ಬೋದು. ನೀವು ಹೋದ ಸಮಯದಲ್ಲಿ ಅವರು ರಾಶಿ ಪ್ರಶ್ನೆಯ ಕುಂಡಲಿಯನ್ನು ನೋಡಿ ಅದರಲ್ಲಿರ್ತಕ್ಕಂಥ ಗ್ರಹಸ್ಥಿತಿಗಳನ್ನು ಗಮನಿಸಿಯೂ ಸಹ ಆ ಸ್ಥಳ ಉತ್ತಮವಾಗಿ ಇದೆ, ಮನೆ ಕಟ್ಟಿಕೊಳ್ಬೋದು ಅಥವಾ ಇಲ್ಲ, ಅದರಿಂದ ಕಷ್ಟ ನಷ್ಟ ಸಮಸ್ಯೆಗಳು ಉಂಟಾಗ್ತವೆ ಅನ್ನೋದ್ರ ಬಗ್ಗೆಯೂ ಸಹ ಮೊದಲೇ ತಿಳ್ಕೊಳ್ಳಿಕ್ಕೆ ಅವಕಾಶ ಇದೆ. ವೀಕ್ಷಕರೇ, ದಯವಿಟ್ಟು ಅಶುಭ ಸ್ಥಳಗಳಲ್ಲಿ ಅಥವಾ ಅಭಿವೃದ್ಧಿ ಇಲ್ಲದೆ ಇರ್ತಕ್ಕಂಥ ಸ್ಥಳಗಳಲ್ಲಿ ಅಥವಾ ಕಷ್ಟ ನಷ್ಟ ಉಂಟಾಗ್ತಕ್ಕಂಥ ಸ್ಥಳಗಳಲ್ಲಿ ಮನೆ ಕಟ್ಟಿಕೊಂಡು ಕೊರಗೋದಕ್ಕೂ ಮುಂಚೆ ಸರಿಯಾದ ಮಾರ್ಗದರ್ಶನ ತೆಗೆದುಕೊಂಡು ಮುಂದುವರಿಯೋದು ಬಹಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಆಲ್ ಐಕನ್ ಒತ್ತಿ. ನಮಸ್ಕಾರ.